ಕನ್ನಡ ಜಾಣ ಜಾಣ ನಮಸ್ಕಾರ. ಇದು ಸಿದ್ದರಾಮಯ್ಯನವ್ರ ನಡೆ ಇದೆಯಲ್ಲ, ಇದು ಸರಿಯಲ್ಲ. ಅವ್ರ ವ್ಯಕ್ತಿತ್ವಕ್ಕೆ ಇಷ್ಟು ವರ್ಷ ಸುದೀರ್ಘವಾದ 4 ದಶಕಗಳ ರಾಜಕಾರಣಕ್ಕೆ ಇದು ಒಂದು ಅಂತ ನಡೆಯಲ್ಲ. ಒಂದು ರೀತಿ ಕಸಿವಿಸಿ ಬೇಜಾರಾಗುತ್ತೆ. ಯಾಕೆಂದರೆ ನಾವಿದನ್ನು ನಿರೀಕ್ಷೆನೂ ಮಾಡಿರಲಿಲ್ಲ. ನಮಗೆ ಸಿದ್ದರಾಮಯ್ಯನವ್ರ ದ್ವೇಷ ಅಲ್ಲ, ಮತ್ತೊಂದಲ್ಲ. ಇದೇ ಕಾಂಗ್ರೆಸ್ ಪಕ್ಷದ ಪರವಾಗಿ ಕಳೆದ ಚುನಾವಣೆಯಲ್ಲಿ ನಮ್ಮಂಥವರೆಲ್ಲ ನಮ್ಮ ನಮ್ಮ ಸಣ್ಣ ಸಣ್ಣ ಶಕ್ತಿನ ಕೆಲಸ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಆದರೆ ಇವತ್ತು ಸಿದ್ದರಾಮಯ್ಯನವರು ಇಷ್ಟೊಂದು ಇಷ್ಟೊಂದು ಈ ಹಠ ಇದೆಯಲ್ಲ, ಅಂದರೆ ಯಾವುದೇ ಒಬ್ಬ ಮನುಷ್ಯ ಇವನು ಬೇಕು ಅನ್ನಿಸ್ಬೇಕು, ಇವನು ಬೇಕಪ್ಪ, ಇವನಿನ್ನೂ ಜಾಸ್ತಿ ಮಾತಾಡ್ಲಪ್ಪ, ಇವನು ಇರಬೇಕಪ್ಪ ಅನಿಸ್ಬೇಕು, ಬೇಸರ ಹುಟ್ಟಿಸ್ಬಾರ್ದು. ಇವತ್ತು ಸಿದ್ದರಾಮಯ್ಯನವರು ಒಂದು ರೀತಿಯಲ್ಲಿ ಬೇಸರ ಹುಟ್ಟಿಸ್ತಾ ಇದ್ದಾರೆ. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇಷ್ಟೊಂದು ಹಠಮಾರಿತನ ಯಾಕೆ? ನೀವು ತಪ್ಪು ಮಾಡಿಲ್ಲ ತಾನೇ, ತನಿಖೆ ಆಗಲಿ ಬಿಡಿ, ಇನ್ನು ನೇಣು ಹಾಕ್ಬಿಡ್ತಾರೆ ನಿಮ್ಮನ್ನ. ನೀವು ತಪ್ಪೇ ಮಾಡಿಲ್ಲ ಅಂದಾಗ ತನಿಖೆ ಆಗದೆ ಬೇಡ ಅಂದರೆ ಹೆಂಗೆ? ತನಿಖೆ ಆಗದೆ ಬೇಡ ಅಂದರೆ ಏನರ್ಥ ಅದಕ್ಕೆ? ನೀವು ತಪ್ಪು ಮಾಡಿರಂತಲ್ವ ಅನ್ಸುತ್ತಲ್ವ? ನಮಗೆ ಗೊತ್ತಿಲ್ಲ ನೀವು ತಪ್ಪು ಮಾಡಿದ್ರೋ ಬಿಟ್ಟಿದ್ರೋ. ಆದರೆ ಇವತ್ತು ಎರಡೆರಡು ತೀರ್ಪುಗಳು ಸಿದ್ದರಾಮಯ್ಯನವ್ರಿಗೆ ತನಿಖೆ ಆಗಲಿ ತೀರ್ಪು ಕೊಟ್ಟರು ಸಹ ಇವತ್ತು ಇನ್ಯಾರಾಗಿದ್ರೆ ರಾಜೀನಾಮೆ ಕೊಟ್ಟು ಸಿದ್ದರಾಮಯ್ಯನವರು ಬಿಟ್ಕೊಡ್ಬೇಕು. ಇವತ್ತು ಇದೇ ಕ್ಯಾಬಿನೆಟ್ ಏನು ತೊಗೊಂಡಿದ್ದಾರೆ ಅಂದರೆ, CBIಗೆ ಏನಾದರೂ ಕೊಟ್ಬಿಡ್ತಾರೆ ಅನ್ನೋ ಭಯಕ್ಕೆ, ಮುಂಜಾಗ್ರತೆ, CBIಗೆ ಏನಾದರೂ ಕೊಟ್ಬಿಡ್ತಾರೆ ತನಿಖೆಗೆ ಏನೋ ಭಯಕ್ಕೆ ಇವರು ಒಂದು ಕಾನೂನು ತಂದಿದ್ದಾರೆ. ಅಂದರೆ ಕೆಲವು ರಾಜ್ಯಗಳಿದೆ ಅದೇ ಥರ, ರಾಜ್ಯ ಸರ್ಕಾರದ ಅನುಮತಿ ಇಲ್ಲದಲೇ CBI ತನಿಖೆ ಮಾಡಬಾರ್ದು ಅಂತ. ಅದನ್ನು ಮುಂಜಾಗ್ರತೆ, ಎಷ್ಟು ಮುಂಜಾಗ್ರತೆ ಇದೆಲ್ಲ. ಅದೇ ಜನಗಳ ವಿಚಾರಕ್ಕೆ ಬಂದಾಗ ನಿಮ್ಗೆ ಯಾವ ಮುಂಜಾಗ್ರತೆ ಇರಲ್ವಲ್ಲ ಸ್ವಾಮಿ? ಯಾವ ಮುಂಜಾಗ್ರತೆ ಇರುತ್ತೆ? ಸಿದ್ದರಾಮಯ್ಯನವ್ರ ಮೊದಲಿಗರ ಅಥವಾ ಕೊನೆಯವರ ಈ ಥರ ಆಪಾದನೆಗಳು ಮತ್ತೊಂದು ಬಂದಾಗ ರಾಜೀನಾಮೆ ಕೊಟ್ಟು ತನಿಖೆ ಆಗಿಸ್ತದು ಇಡೀ ಕರ್ನಾಟಕದಲ್ಲಿ, ಇಡೀ ದೇಶದಲ್ಲಿ ಸ್ವತಂತ್ರ ಬಂದ ಮೇಲೆ ಎಲ್ಲ ಕಡೆ ಆಗಿಲ್ವಾ? ಈಗ ನಮ್ಮಲ್ಲೇ ರಾಮಕೃಷ್ಣ ಹೆಗಡೆ ರಾಜೀನಾಮೆ ಕೊಟ್ಟಿರಲಿಲ್ವಾ? ಕ್ಲಾಸಿಕ್ ಕಂಪ್ಯೂಟರ್ ಹಗರಣದಲ್ಲಿ ಬಂಗಾರಪ್ಪನವ್ರು ಕೊಟ್ಟಿರಲ್ವಾ? ಲಾಲು ಕೊಟ್ಟಿರಲಿಲ್ವಾ? ಜಯಲಲಿತಾ ಕೊಟ್ಟಿರಲಿಲ್ವಾ? ತುಂಬ ಜನ ಕೊಟ್ಟಿದ್ರಲ್ಲ. ನಿಮ್ಮದೇನು ಅದು ಮುಂದೆ ಏನಾದ್ರು ಕೊಡಲ್ವಾ? ನಾಳೆ ದಿವಸ ನೀವು ಈ ಥರ CBI ಈ ಥರ ಮಾಡ್ತಾಯಿದ್ರಲ್ಲ, ಅನುಮತಿ ಬೇಕು ಅಂತ, ನೀವೇ ಒಂದು ಏನು ಹೇಳ್ತಾರೆ, ಹಾಕ್ಕೊಟ್ಟಂಗಾಗಲ್ವ ದಾರಿನ ಮುಂದಿನ ಸರ್ಕಾರದ? ನೀವೇ ಪರ್ಮನೆಂಟ್ ಆಗಿರ್ತೀರಾ, ಬೇರೆ ಪಕ್ಷಕ್ಕೆ ಬರಲ್ವಾ? ಅವರು ನಿಮ್ಮಂಗೆ ಆಡ್ತಾರೆ. ನಾನು ಅವತ್ತಿಂದ ಪದೇ ಪದೇ ಹೇಳ್ತಾ ಇದ್ದೀನಿ, ಇವತ್ತು ಕೋರ್ಟ್ನಿರ್ಬೋದು, ರಾಜ್ಯಪಾಲರನ್ನಿರ್ಬೋದು, ರಾಷ್ಟ್ರಪತಿಗಳನ್ನಿರ್ಬೋದು, ಅಥವಾ ತನಿಖಾ ಸಂಸ್ಥೆಗಳನ್ನೆಲ್ಲ ತುಂಬ ಚೆನ್ನಾಗಿ ಬಳಸ ಹೇಳ್ಕೊಟ್ಟಿದ್ದೆ ಕಾಂಗ್ರೆಸ್ನವರು. ಈಗ ಇನ್ನೂ ಮುಂದಕ್ಕೆ ತಗೊಂಡೋಗಿ BJPಯವರು ಭಾಳ ಅದ್ಭುತ ಬಳಸ್ಕೊತಾ ಇದ್ದಾರೆ. ತೋರಿಸ್ಕೊಟ್ರು ಕಾಂಗ್ರೆಸ್ಸರು ತುಂಬ ಚೆನ್ನಾಗಿ ಬಳಸ್ಕೊತಾ ಇದ್ದಾರೆ. ಒಟ್ಟಾರೆ ಜನಸಾಮಾನ್ಯ ಚಟ್ನಿ ಆಗ್ತಾಯಿದ್ದಾರೆ. ಇವತ್ತು ದೊಡ್ಡ ಚರ್ಚೆಗಳಾಗಬೇಕಾಗಿದ್ದು, ಮತ್ತೊಂದು ಆಗಬೇಕಾಗಿದ್ದು, ಸಿಕ್ಕಾಪಟ್ಟೆ ಇದೆ ರೀ. ಅಲ್ಲಿ ಮೈಕ್ರೋ ಫೈನಾನ್ಸಿಂದ ಜನಗಳು ಸಾಯ್ತಾವ್ರು ನೇಣು ಹಾಕೊಂಡು.
ದೊಡ್ಡ ಮಟ್ಟದಲ್ಲಿ ಈ ನಮ್ಮ ಮೀಡಿಯಾಗಳು ಅಷ್ಟೇ, ಇವ್ರಿಗೆ ನಾಚಿಕೆ ಮಾನ ಮರ್ಯಾದಿದ್ರೆ ಬರೀ ದರ್ಶನ್ನು ಸಿದ್ದರಾಮಯ್ಯ, ದರ್ಶನು ಸಿದ್ದರಾಮಯ್ಯ ಇದನ್ನ ಇಟ್ಕೊಂಡು ಕೂತ್ಕೊತಿರಲ್ಲ. ಮೈಕ್ರೋ ಫೈನಾನ್ಸ್ ತೊಗೊಂಡು ಇವತ್ತು 700 ರೂಪಾಯಿಗೋಸ್ಕರ ಒಂದು ಮಂಡ್ಯದಲ್ಲಿ ಹೆಣ್ಮಗಳು ಒಂದು ನಮ್ಮ ನೇಣಾಕ ಸತ್ತೋಗ್ತಾಳೆ. ಈ ಖದೀಮ್ರಿಂದ ಮೈಕ್ರೋ ಫೈನಾನ್ಸ್ ನಡೆಸ್ತಾರಲ್ಲ ಕೆಲವರು, ಅದರಲ್ಲೂ ನಾನು ನಿರ್ದಿಷ್ಟವಾಗಿ ಹೇಳ್ತಾ ಇದ್ದೀನಿ, ಧರ್ಮಸ್ಥಳದಂಥ ಸಂಸ್ಥೆ, ನಮ್ಮ ಜನ ತೊಗೊಂಡೋಗಿ ಏನು ನಡ್ಕೊಂಡು ತೊಗೊಂಡೋಗಿ ದುಡ್ಡು ಹಾಕಿದಾರಲ್ಲ, ಎಲ್ಲ ಹಾಕ್ತಾಯಿದ್ರು. ಜನಗಳಿಗೆ ಇವತ್ತು ನೇಣಾಕಣ ಪರಿಸ್ಥಿತಿ ಇದ್ದಾರಲ್ಲ ಇವತ್ತು, ಅದು ಗೊತ್ತಾಗಲ್ಲ, ವಾರಕ್ಕೊಂದ್ಸಲ ಕಟ್ತಾರಲ್ಲ ಗೊತ್ತಾಗಲ್ಲ. ಅದು ಒಟ್ಟಾರೆ ಬಡ್ಡಿ ಎಷ್ಟು ಬೀಳುತ್ತೆ ಅಂದರೆ ಆಘಾತ ಆಗುತ್ತೆ. ಮೀಟ್ರ್ ಬಡ್ಡಿಗಳು, ಯಾವ ಮೀಟ್ರ್ ಬಡ್ಡಿಗಳು ಕಮ್ಮಿ ಇಲ್ಲ ಇವರು. ಇದನ್ನು ಕಡಿವಾಣ ಹಾಕಬೇಕಾಯಿತು. ಮುನಿರತ್ನ ಅಂತ ಭಾಳ ಗಂಭೀರವಾದ ವಿಚಾರ, ಏಡ್ಸ್ ಇಂಜೆಕ್ಷನ್ ಕೊಡ್ತಾಯಿದ್ದು, ಇಂಥ ದೊಡ್ಡ ದೊಡ್ಡ ವಿಚಾರಗಳಿದೆ, ಇದ್ರ ಚರ್ಚೆ ಆಗಬೇಕಾಯಿತು, ಇದಕ್ಕೆ ಶಿಕ್ಷೆಗಳಾಗಬೇಕಾಯಿತು, ಸರ್ಕಾರ ಗಮನ ಕೊಡಬೇಕಾಗಿತ್ತು. ಅದನ್ನೆಲ್ಲ ಬಿಟ್ಟು ಬರೀ ನಿಮ್ಮ ವೈಯಕ್ತಿಕವಾದರೆ ಸಮಯ ಹಾಳಾಗ್ತಾಯಿದೆ. ಈ ಮುಖ್ಯಮಂತ್ರಿಗಳು ಅಂದರೆ ಯಾಕೆ ಒಂದೊಂದು ನಿಮಿಷ ಇಂಪಾರ್ಟೆಂಟು? ಮುಖ್ಯಮಂತ್ರಿಗಳಾಗ ಮಂತ್ರಿಗಳು ಅಷ್ಟೇ, ಸರ್ಕಾರ ನಡೆಸ್ತಾ ಇರೋದು. ಜನಗಳ ದುಡ್ಡಲ್ಲಿ ನೀವೆಲ್ಲ ಮೋಜು ಮಸ್ತಿ ಮಾಡ್ತಾ ಇರ್ತೀರಾ, ನೀವು ಎಲ್ಲೂ ಹೊರಗಡೆ ಹೋಗಬೇಕು, ಮತ್ತೊಂದು ಖರ್ಚು ವೆಚ್ಚ ಎಲ್ಲ ಜನಗಳ ದುಡ್ಡಲ್ಲಿ. ಆ ದುಡ್ಡಲ್ಲಿ ಕೂತ್ಕೊಂಡು ಬರೀ ವೈಯಕ್ತಿಕ ವಿಚಾರನೇ ನೀವು ಚರ್ಚೆ ಮಾಡಿಕೊಂಡು ಬರೀ ಅದನ್ನೇ ದಿನ ಬೆಳಗ್ಗೆ ಮಾಡೋಕ್ಕೆ ಕೂತಿದ್ದೀರಲ್ಲ, ನೀವು ರಾಜ್ಯ ಆಳೋದು ಯಾವಾಗ? ಮತ್ತೆ ನಿಮ್ಮನೆ ದುಡ್ಡನ್ನು ತಂದಾಕ್ತಾಯಿದ್ದೀರಾ? ಜನಗಳ ದುಡ್ಡಲ್ಲಿ ನಿಮ್ಗೆ ಅಧಿಕಾರ ಕೊಟ್ಟಿರೋದನ್ನ, ನಿಮ್ಮ ಸಮಯ ದುಡ್ಡು ಹಾಳಾಗೋಲಿ ಸಮಯ ಜನಗಳಿಗೋಸ್ಕರ ಏನು ಮಾಡ್ತಾ ಇಲ್ವಲ್ಲ ನೀವು? ಯಾಕೆ ಸಿದ್ದರಾಮಯ್ಯನವ್ರ ಮೇಲೆ ಅಷ್ಟೊಂದು ಅವ್ರಿಗೆ ದೊಡ್ಡ ಜವಾಬ್ದಾರಿ ಇದೆ ಅಂದರೆ, ಯಾರೊಬ್ಬ ಕಳ್ಳನ ಸುಳ್ಳನ್ನು ಬಿಡಪ್ಪ ಅನ್ಬೋದು. ಸಿದ್ದರಾಮಯ್ಯ ಹೇಳ್ತಿದ್ದೇನು, ಸಮಾಜವಾದಿ ಹಿನ್ನೆಲೆ, ಲೋಹಿಯನ ಹೆಸರು ಹೇಳ್ತಾಯಿದ್ರಿ, JP ಹೆಸರು ಹೇಳ್ತಾಯಿದ್ರಿ, ಇಷ್ಟೆಲ್ಲ ಹೇಳೋರು ನೀವು. ಇಷ್ಟು ಹಠಮಾರಿತನ ಬೇಕಾ? ಅಧಿಕಾರಕ್ಕೆ ಅಂಟ್ಕೊಂಡು ಕೂತ್ಕೊಳೋದು ಬೇಕಾ? ಈ ವಿಚಾರ ನಮಗೆ ದೇವೇಗೌಡರು ಭಾಳ ದೊಡ್ಡದಾಗಿ ಕಾಣಿಸ್ತಾರೆ. ಪ್ರಧಾನಿ ಪಟ್ಟ ಬಿಟ್ಟು ಬಂದರು ಸ್ವಾಮಿ. ಸೈದ್ಧಾಂತ ಇವತ್ತು ಮಗ ಏನು ಬೇಕಾದ್ರೂ ಆಗಿರ್ಬೋದು, ಎಲ್ಲಿ ಬೇಕಾದ್ರೂ ಇರ್ಬೋದು, ದೇವೇಗೌಡರು ಬದುಕಿದ್ದಾರೆ, ಮಗ ಆದಿ ತಪ್ಪಿರ್ಬೋದು. ಆದರೆ ಪ್ರಧಾನಿ ಅಂತ ಪ್ರಧಾನಿ ಪಟ್ಟ ಅಷ್ಟು ಸುಲಭ ಅಲ್ಲ ಪ್ರಧಾನಿ ಆಗೋದು. ಪ್ರಧಾನಿ ಪಟ್ಟವನ್ನು ದೇವೇಗೌಡರು ಸಿದ್ಧಾಂತಕ್ಕೋಸ್ಕರ ಬಿಟ್ಟು ಬಂದರು. ನೀವೇ ಕಟ್ಕೊಂಡು ಕೂತಿದ್ದೀರ ಹಂಗಾದ್ರೆ? ಇದನ್ನ ಹೇಳಿದ ತಕ್ಷಣ ಜಾತಿವಾದಿ ಆಗ್ಬಿಡ್ತೀವಿ, ಏನು ಸಿದ್ದರಾಮಯ್ಯ ವಿರೋಧಿ ಆಗ್ಬಿಡ್ತೀವಿ. ಯಾರು ವಿರೋಧಿ ಅಲ್ಲ. ಇವತ್ತು ಒಂದಷ್ಟು ಜನ ಬಟ್ಟಂಗಿಗಳು ಸಿದ್ದರಾಮಯ್ಯನವ್ರಿಗೂ ರಾಜೀನಾಮೆ ಕೊಟ್ಬಿಟ್ರೆ ಇವ್ರ ಬುಡಕ್ಕೆ ಬರುತ್ತಲ್ಲ, ಇವ್ರ ಬುಡಕ್ಕೆ ಎಲ್ಲಿ ಬರುತ್ತೋ ಅಂದರೆ ಇವರ ಗಂಜಿ ಕೇಂದ್ರ ಖಾಲಿಯಾಗ್ಬಿಡ್ತಾವೇನೋ, ಇವ್ರು ಬರೋ ಆದಾಯ ನಿಂತು ಹೋಗ್ಬಿಡ್ತಾವೇನೋ ಅಂತೇಳಿ ಭಾಳಷ್ಟು ಜನ ಇದ್ದಾರೆ. ಈಗ ನಮ್ಮಲ್ಲಿ BJP ಸರ್ಕಾರ ಇದ್ದಾಗ ಕೋಮುವಾದಿ ಮತ್ತು ಎಲ್ಲ ಟೀಕೆ ಮಾಡ್ತೀವಿ, ಎಲ್ಲ ಮಾಡಿದ್ದೀವಿ. ಈ ಕ್ಷಣಕ್ಕೂ ನಾನು BJP RSS ಸತ್ವ ಸಿದ್ಧಾಂತದ ವಿರೋಧಿನೇ, ಎರಡನೇ ಮಾತೇ ಇಲ್ಲ ನನಗೆ, ಅಲ್ವಾ? ಭಾಳಷ್ಟು ಜನ ಪ್ರಗತಿಪರ ಸಾಹಿತಿಗಳು ಮತ್ತೊಂದು ನಾಟಕ ಆಡ್ತಿದ್ರು. ನಿಮ್ಗೆ ಅಧಿಕಾರಕ್ಕೆ ಸಿಕ್ಕಿದ ತಕ್ಷಣ ಸರಿಯಾಗ್ಬಿಡ್ತಿಲ್ಲ, ಎಲ್ಲ ಸರಿಯಾಗ್ಬಿಡ್ತು. ಆದರೂ ಈಗಲೂ ಕರ್ನಾಟಕದಲ್ಲಿ ಹೇಳಿ ಯಾವ ಪಕ್ಷನೂ ಮುಖ್ಯ ಆಗ್ತಲೆ, ನನಗೆ ವೈಯಕ್ತಿಕವಾಗಿ ಯಾವ ಪಕ್ಷನೂ ಬೇಕಾಗಿಲ್ಲ. ತಪ್ಪು ಮಾಡ್ರಿ, ಎಲ್ಲರೂ ಮಾಡಿದ ತಪ್ಪೇನೆ, ಮುಲಾಜಲ್ಲೇ ಮಾತಾಡ್ತೀನಿ ಅಂತ ಹೇಳುವ ಒಂದಷ್ಟು ಜನ ಬುದ್ಧಿಜೀವಿಗಳನ್ನ ತೋರಿಸಿ, ಭಾಳ ಕಮ್ಮಿ. ಒಂದಷ್ಟು ಜನ ಕಾಂಗ್ರೆಸ್ ಅಧಿಕಾರ ಬಂದ ತಕ್ಷಣ ಸೀಟ್ಗಳು ಸಿಕ್ಕಿದ ತಕ್ಷಣ ಸುಮ್ಮನೆ ಆಗ್ಬಿಟ್ರು. ಇನ್ನೊಂದಷ್ಟು ಜನ ಅಲ್ಲಲ್ಲಲ್ಲೇ ಕೀರಲ್ದು ನೀವು ಯಾಕೆ ಮಾತಾಡಿ ಕೆಲವರು ಮಾತಾಡ್ತಾವ್ರೆ ಅಂದರೆ ಇವ್ರಿಗೆ ಅಧಿಕಾರ ಸಿಕ್ಕಿಲ್ಲ, ಇವ್ರು ಸಿಕ್ಕಿರು ಇವರು ಮಾತಾಡ್ತಿರಲ್ಲ, ಇವರು ತಪ್ಪಿರ್ತಾಯಿದ್ರು.
ನಾನು ಹೇಳೋದು ಇಷ್ಟೇ ಸ್ಪಷ್ಟವಾಗಿ, ಸಿದ್ದರಾಮಯ್ಯನ ಸುತ್ತಮುತ್ತ ಇದೆಲ್ಲ ಒಂದಷ್ಟು, ಅದು ಮಂತ್ರಿಗಳಿರ್ಬೋದು ಅಥವಾ ವ್ಯಕ್ತಿಗಳ ಬೇರೆ ಬೇರೆ ಸಾಮಾನ್ಯ ವ್ಯಕ್ತಿಗಳಿರ್ಬೋದು, ಸೋಷಿಯಲ್ ಮೀಡಿಯಾಗಳಿರ್ಬೋದು, ಮತ್ತೊಂದಿರ್ಬೋದು, ಇವರೆಲ್ಲ ಸಿದ್ದರಾಮಯ್ಯ ಕೆಳಗೆ ಕೇಳಿದ್ರೆ ನಮ್ಮ ಅಸ್ತಿತ್ವ ಹೊಂಟೋಗುತ್ತೆ, ನಮಗೆ ಬರೋದು ನಿಂತೋಗುತ್ತೆ. ಅಥವಾ ಇವರು ಹೊಗಳ ಭಟ್ರಾಗಿದ್ದಾರಲ್ಲ, ಒಂದಿ ಮಾದಗರಿದ್ದಾರಲ್ಲ, ಇವ್ರುಗಳಿಗೆ ನಮಗೆಲ್ಲ ತೊಂದರೆ ಆಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ಸ್ವಾರ್ಥಕ್ಕೋಸ್ಕರ ಒಂದಷ್ಟು ಜನ ಸುಮ್ಮನಿದ್ದಾರೆ. ಸಿದ್ದರಾಮಯ್ಯನವರು ನಿಜವಾಗ್ಲೂ ಸಹ ರಾಜೀನಾಮೆ ಕೊಟ್ಟು ಗೌರವವಾಗಿ ತನಿಖೆ ನಡೆಸಬೇಕು. ದುರಂತ ನೋಡಿ, ಇಬ್ಬರು ಮಹಾನ್ ರಾಜಕಾರಣಿಗಳು, ನಾಯಕರು, ಹಲವಾರು ತಕರಾರುಗಳಿರ್ಬೋದು, ಬೇರೆ ಸಿಕ್ಕಾಪಟ್ಟೆ ತಕರಾರು ಇರ್ಬೋದು. ಆ ತಕರಾರು ನಡುವೆ ಕರ್ನಾಟಕ ಕಂಡಂಥ ಇಬ್ಬರು ಶ್ರೇಷ್ಠ ಮಾಸ್ ಲೀಡ್ರು, ಜನಸಾಮಾನ್ಯರ ಲೀಡರ್ ಆದಂಥವ್ರು ದೇವೇಗೌಡರು ಮತ್ತು ಸಿದ್ದರಾಮಯ್ಯನವರು. ಇಬ್ಬರು ಕೊನೆಯ ರಾಜಕೀಯ ಬದುಕು ಇಷ್ಟೊಂದು ಆಗುತ್ತೆ ಅಂತ ಗೊತ್ತಿರಲಿಲ್ಲ. ದೇವೇಗೌಡರಿಗೆ ಹಾಳು ಮಾಡಿದ್ದು ಬೇರೆ ಯಾರೂ ಅಲ್ಲ, ಮೊಮ್ಮಗನೇ. ಅವ್ರ ಮೊಮ್ಮಗನೇ ಕಚಡ ಕೆಲಸ ಮಾಡ್ದ, ಅವ್ರ ಮರ್ಯಾದೆ ಬೀದಿ ತಂದ. ಸಿದ್ದರಾಮಯ್ಯನವರು ಅಷ್ಟೇ, ಬೇರೆ ಯಾರೂ ಮಾಡೋಕ್ಕೋಗಿರಲ್ಲ, ನಿಮ್ಮ ಮನೆಯದೇ, ನಿಮ್ಮ ಮನೆ ಆಗಿರೋ ಅವತಾರದಿಂದಲೇ ನಿಮ್ಮ ರಾಜಕೀಯದ ಕೊನೆಗಾಲದಲ್ಲಿ ನೀವು ಇಷ್ಟಿಸುವ ಹೇಳಿದ್ರಲ್ಲ, ಕಪ್ಪು ಚುಕ್ಕಿ ಇಲ್ಲದ ಮುಖ್ಯಮಂತ್ರಿ ಅಂತ, ಕಪ್ಪು ಚುಕ್ಕಿ ಎಲ್ಲ ನಿಮಗೆ ಸಗಣಿ ಬಗಡನ ಮಿತ್ಕೊಂಡ್ಬಿಟ್ರಿ ನೀವು. ದಿನೇ ದಿನೇ ದಿನ ಇನ್ನೂ ಬಳ್ಕೊತಾ ಇದ್ದೀರಾ, ಇಷ್ಟು ಎಳಿಬೇಕಾಗಿರಲ್ಲ ನಿಮಗೆ, ಹೊರಬರ್ಬೇಕಾಗಿತ್ತು, ನೀವು ತನಿಖೆ ಎದುರಿಸಿ ಅಂತ ಹೇಳ್ಬೇಕಾಗಿತ್ತು. ನೋಡಿ, ನಮ್ಮ ಹೆಸರಿಗೆ ಮಾತ್ರ ಪ್ರಜಾಪ್ರಭುತ್ವ, ಆದರೆ ಏನೆಲ್ಲ ಆಗ್ತಾಯಿದೆ ಅಂದರೆ ಸದನದಲ್ಲಿ ಹೆಚ್ಚಿನ ಅಂಶ ಚರ್ಚೆ ಆಗೋದು ಜನಗಳ ಸಾಧಕ ಬಾಧಕ, ನೋವು ಮತ್ತೊಂದು ಮಗದೊಂದಾಗಲ್ಲ, ಬರೀ ನಿಮ್ಮ ವೈಯಕ್ತಿಕ ವೈಯಕ್ತಿಕ ವೈಯಕ್ತಿಕನೇ ಚರ್ಚೆ ಆಗ್ತಾ ಇರ್ತವೆ. ಚುನಾವಣೆ ಇನ್ನೇನು ಬಂತು ಅಂದಾಗ 6 ತಿಂಗಳು ಸರ್ಕಾರ ಬರೀ ಚುನಾವಣೆ ಕಡೆ ಗಮನ ಕೊಡುತ್ತೆ. ಏನು ಇದ್ರ ಬಗ್ಗೆ ಒಂದು ವರ್ಷ ಇದ್ದಂಗಲೇ ಬಿಡಿ, ಜನಸಾಮಾನ್ಯ ತಲೆನೇ ಕೆಡಿಸ್ಕೊಳಲ್ಲ. ಚುನಾವಣೆ ಮುಗಿದ ಮೇಲೆ ಹೊಸ ಸರ್ಕಾರ ಮತ್ತು ಕ್ಯಾಬಿನೆಟ್ಟು ಮತ್ತೊಂದು, ಅದೊಂದು 6 ತಿಂಗಳು ಅವ್ನು ಬೇಜಾರು ಮಾಡ್ಕೊಂಡ, ಇವ್ನು ಸಮಾಧಾನ ಮಾಡ್ಬೇಕು, ಇವನಿಗೇನೋ ಕೊಡಬೇಕು, ಇದಕ್ಕೊಂದು 6 ತಿಂಗಳು ಇದು ಮಾಡ್ತಾರೆ. ಮತ್ತು ಮಿಡ್ಲಲ್ಲಿ ಪದೇ ಪದೇ ಯಾರು ಮಂತ್ರಿಗಳು ಮತ್ತೊಬ್ಬನು ಯಾವನೋ ಮಾಡ್ಬೋದು ಹಲ್ಕಟ್ಟು ಕೆಲಸ ಮಾಡಿದಾಗ ಅದನ್ನು ತಿಪ್ಪೆ ಸಾರ್ಸೋಕ್ಕೋಸ್ಕರ ಒಂದಷ್ಟು ಜನ. ಮತ್ತು ಜನಗಳ ಕೆಲಸ ಎಲ್ಲಿ ಮಾಡ್ತೀರಿ ನೀವು? ಎಲ್ರಿ ಮಾಡ್ತೀರಿ? ಈಗ ನೀವು ತಲೆ ಕೆಡ್ಸ್ಕೊತಾ ಇದ್ರಲ್ಲ, ಈಗ ಎಷ್ಟು ದಿವಸ ಆಯ್ತಪ್ಪ ಮೂಡ ಶುರುವಾಗಿ? ಮೂಡ ಹಗರಣ ಶುರುವಾದ ತಟ್ಟಿಂದನೂ ಬೇರೆ ಏನೂ ಕೆಲಸ ಇಲ್ಲ. ಸರ್ಕಾರ ಹೆಂಗೆ ನಾವು ಉಳಿಸ್ಕೋಬೇಕು, ಸಿದ್ದರಾಮಯ್ಯ ಹೆಂಗಿರಬೇಕು ಅನ್ನೋದು ಅದನ್ನು ತಲೆ ಕೆಡ್ಸ್ಕೋತಾರೆ. ವಿರೋಧ ಪಕ್ಷದವರು ಅವ್ರನ್ನ ಹೆಂಗೆ ಇಳಿಸ್ಬೇಕು, ಜನಗಳ ಬಗ್ಗೆ ಯಾರು ವಿರೋಧ ಪಕ್ಷದ ತಲೆ ಕೆಡಿಸ್ಕೋತಾ ಇಲ್ಲ, ಸರ್ಕಾರಕ್ಕೂ ಬೇಕಾಗಿಲ್ಲ. ನೀವು ಇಬ್ಬರು ಸಹ ಜನಗಳ ದುಡ್ಡಲ್ಲೇ ಮೋಜು ಮಾಡ್ತಾಯಿದ್ರ, ನೀವು ವೈಯಕ್ತಿಕ ತೆವಲುಗಳು ತೀರ್ಸ್ಕೊತಾ ಇದ್ರ. ಇದು ನಿಲ್ಲಬೇಕಲ್ವಾ? ಇದು ನಿಲ್ಲಬೇಕು. ಈಗ ನಾನು ಹೇಳಿದ್ನಲ್ಲ, ಮೈಕ್ರೋ ಫೈನಾನ್ಸ್ ಒಂದ್ಸಲ ಮಾತಾಡೋಣ. ಇಂಥ ಗಂಭೀರವಾದ ವಿಚಾರಗಳನ್ನ 700 ರೂಪಾಯಿಗೆ ಒಂದು ಒಬ್ಬರು ನೇಣಾಕತ್ತಾರೆ ಅಂದಾಗ ಇಂಥ ವಿಚಾರಗಳನ್ನು ಸರ್ಕಾರ ಗಂಭೀರವಾಗಿ ತೊಗೊಂಡು ಮಾಡಬೇಕಾಯಿತು. ಅದು ಬಿಟ್ಟು ಸಿದ್ದರಾಮಯ್ಯನವರೇ ನಿಮ್ಮದು ಕೆರ್ಕಣಕ್ಕೆ ಟೈಮ್ ಇಲ್ವಲ್ಲ, ಹಿಂಗೆ ಮಾಡ್ಕೋತಾ ಇದ್ರಲ್ಲ ನೀವು. ಸಿದ್ಧಾಂತ ಹೇಳ್ತಿದ್ದಂಥವ್ರು, ಸಮಾಜವಾದ ಏನೇನೋ ಕತೆ ಹೊಡಿತಿದ್ದರು, ಯಾಕೆ ಅಧಿಕಾರಕ್ಕೆ ಇಷ್ಟು ಅಂಟ್ಕೊಂಡು ಕೂತ್ಕೋಬೇಕು? ಇನ್ನು ಕೆಲವರು ಭಾಳ ಚೆನ್ನಾಗಿ ಹೇಳ್ತಾರೆ, ರೇ ಒಂದು ಸಣ್ಣ ಪುಟ್ಟದಾಗಿರ್ಬೋದು, ಕೋಮುವಾದಿಗಳೇ ಇರಿಸೋಕ್ಕೆ ಸಿದ್ದರಾಮಯ್ಯನೇ, ಸಿದ್ದರಾಮಯ್ಯನವರು 100 ವರ್ಷ ಇರ್ತಾರೆ ಸ್ವಾಮಿ ಅಧಿಕಾರದಲ್ಲಿ.
100 ವರ್ಷ ಬದುಕಬೇಕು ಅವರು, ಖಂಡಿತ ತುಂಬ ಜೀವನ ನಡೆಸಲಿ. 100 ವರ್ಷ ಅಧಿಕಾರ ಇರೋಕ್ಕಾಗತ್ತಾ? ಒಂದಿನ ಇಳಿಬೇಕಲ್ವಾ? ಹಂಗಾರೆ ನೀವು ಇನ್ಯಾರನ್ನೂ ತಯಾರೇ ಮಾಡಿಲ್ಲ ಅಂತಲ್ವಾ? ನೀವು ಸ್ವಾರ್ಥಿಗಳಾಗಲ್ವಾ? ಪ್ರಜಾಪ್ರಭುತ್ವ ಅವಮಾನ ಅಲ್ವಾ? ಈ ವ್ಯಕ್ತಿ ಮಾತ್ರ, ಈ ವ್ಯಕ್ತಿ ಇಲ್ಲ ಅಂದ್ರೆ ಇಲ್ಲ, ಇವರಿಂದನೇ ಇಲ್ಲ ಅಂದಾಗ ಇದು ಪ್ರಜಾಪ್ರಭುತ್ವ ಆಗುತ್ತಾ? ಪ್ರಜಾಪ್ರಭುತ್ವದಲ್ಲಿ ಅಂಥವ್ರು ಒಂದಷ್ಟು ಜನ ಹುಟ್ಟಾಕಿರ್ಬೇಕಾಯ್ತಲ್ವ? ಬರೀ ಇನ್ನೊಬ್ರು ಅವಕಾಶನ ಕೊಡಬೇಕಲ್ವಾ? ಒಬ್ಬರೇ ಅನಿವಾರ್ಯ ಅಂತ ಹಾಕ್ಬಾರ್ದು. ಪ್ರಜಾಪ್ರಭುತ್ವದಲ್ಲಿ ಯಾರು ಸಹ ಒಬ್ಬರೇ ಅನಿವಾರ್ಯ ಅಂತ ಹಾಕೂಡ್ದು. ದಯವಿಟ್ಟು ಸಿದ್ದರಾಮಯ್ಯನವರು ಗೌರವದಿಂದ ರಾಜೀನಾಮೆ ಕೊಟ್ಟು ನಾನು ತಪ್ಪು ಮಾಡಿಲ್ಲಪ್ಪ ಅಂತೇಳಿ ಪ್ರೂವ್ ಮಾಡಿ ತಮ್ಮ ಕೊನೆಗಾಲದ ರಾಜಕೀಯ ಬದುಕನ್ನು ಸಗಣಿ ಮೆತ್ಕೊಂಡು ಕೆಸರು ಮೆತ್ಕೊಂಡು ಇರಬೇಡಿ. ನೀವು ಶುದ್ಧವಾಗಿರಬೇಕು. ನಾವು ಅದನ್ನು ಬಯಸ್ತೀವಿ. ನಮ್ಗೆ ಯಾವ ದ್ವೇಷನೂ ಇಲ್ಲ, ನಿಮ್ಮ ಪರವಾಗಿ ನಾವೆಲ್ಲ ಮಾಡಿದವರು. ಇವಾಗ ನೀವು ರಾಜೀನಾಮೆ ಕೊಡಿ, ಗೌರವ ಇರುತ್ತೆ. ಅದು ಬಿಟ್ಬಿಟ್ಟು ಸುಮ್ಮನೆ ಹೇಳೋದು ಪುರಾಣ ತಿನ್ನೋದು ಬದನೆಕಾಯಿ ನಂಗೆ ಆಗಬಾರ್ದು. ನಮಸ್ಕಾರ.